ಆತ್ರೇಯಪುರದಲ್ಲಿ ಕಮಲಾ ವಿಮಲಾ ಎನ್ನುವ ಅಕ್ಕ ತಂಗಿ ಇಬ್ರು ಇದ್ರು. ಚಿಕ್ಕ ವಯಸ್ಸಿನಲ್ಲೇ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ತಂದೆ ಮಾಡುತ್ತಿದ್ದ ಕೊಬ್ಬರಿ ವ್ಯಾಪಾರವನ್ನು ಮಾಡಿಕೊಂಡು ವಿಮಲನನ್ನು ಡಿಗ್ರಿ ತನಕ ಓದಿಸಿದ್ಲು ಕಮಲಾ. ಕಮಲನ ಕೂದಲು ತುಂಬಾ ಉದ್ದವಾಗಿ ನೆಲಕ್ಕೆ ತಾಗುತ್ತಿತ್ತು. ಅದನ್ನು ನೋಡಿದ ಊರಿನ ಜನಗಳು ಕಮಲ ಮಾಡಿದಂತಹ ತೆಂಗಿನ ಎಣ್ಣೆಯನ್ನು ತಗೊಳ್ತಾ ಇದ್ರು. ಅವರು ಕೂಡ ಅದೇ ರೀತಿ ಉದ್ದವಾದ ಕೂದಲು ಬೆಳೆಸಲು ಪ್ರಯತ್ನಿಸಿದರು. ಒಂದು ದಿನ ಬಟ್ಟೆ ಒಗಿತಿರುವ ಕಮಲನ ಬಳಿ ಪಕ್ಕದ ಮನೆ ಪದ್ಮ ದುಃಖದಿಂದ ಬಂದು, ಕಮಲಾ, ಓ ಕಮಲಾ! ಆ, ಏನ್ ಚಿಕ್ಕಮ್ಮ, ಏನ್ ಇಲ್ಲಿ ತನಕ ಬಂದಿದ್ದೀರಾ? ನಾನು ಏನು ಅಂತ ಹೇಳದಮ್ಮ, ಹಾಗೆ ಹೇಳಿ ಅಳುವುದಕ್ಕೆ ಪ್ರಾರಂಭಿಸಿದಳು. ಅಯ್ಯೋ ಚಿಕ್ಕಮ್ಮ, ಯಾಕೆ ಹಾಗೆ ಅಳ್ತಾ ಇದ್ದೀರಾ? ಕಾರಣ ಏನು ಅಂತ ಹೇಳಿ, ನನ್ನ ಕೈಯಲ್ಲಾದ ಸಹಾಯವನ್ನು ನಾನು ಮಾಡ್ತೀನಿ. ನನ್ನ ಮಗಳು ಶೈಲಜನಿಗೆ ಕೂದಲು ಗಿಡ್ಡವಾಗಿದೆ ಅಂತ ಬಂದ ಸಂಬಂಧ ಹಾಗೇನೆ ವಾಪಸ್ಸೋಯ್ತು. ಅದಕ್ಕೇನೆ ನನಗಿಷ್ಟು ದುಃಖ. ಅಯ್ಯೋ ಚಿಕ್ಕಮ್ಮ, ಅದಕ್ಕೋಸ್ಕರನೇ ದುಃಖ ಪಡ್ತಾ ಇದ್ದೀರಾ? ನಾನು ನಿಮ್ಮ ಶೈಲಜನಿಗೋಸ್ಕರ ಒಂದು ಎಣ್ಣೆಯನ್ನು ತಯಾರಿಸಿ ಕೊಡ್ತೀನಿ, ಅದ್ನ ಹಾಕಿ ನೋಡಿ, ಬೇಗನೆ ಶೈಲಜನಿಗೆ ಮದ್ವೆ ಆಗುತ್ತೆ. ಹಾಗೆ ಹೇಳಿ ಮನೆಯೊಳಗಿಂದ ತೆಂಗಿನ ಬಾಟಲನ್ನು ತೆಗೆದುಕೊಂಡು ಬಂದು, ಚಿಕ್ಕಮ್ಮ, ಇದನ್ನ ಶೈಲಜನ್ ಜೊತೆ ದಿನಕ್ಕೆ 3 ಸಲ ಹಾಕಕ್ಕೇಳಿ. ಎಣ್ಣೆ ತೆಗೆದುಕೊಂಡ ನಂತರ ಪದ್ಮ ಹಣ ಕೊಡಕ್ಕೆ ಹೋದಾಗ, ಇಲ್ಲ ಚಿಕ್ಕಮ್ಮ, ನಾನ್ ನಿಮ್ ಜೊತೆ ಹಣನ ತಗೊಳ್ಳೋದಿಲ್ಲ. ನಮ್ ತಂದೆ ತಾಯಿ ತೀರ್ಕೊಂಡ್ಮೇಲೆ ನಮಗೆ ಊಟ ಹಾಕಿ ನೀವು ನಮ್ಮನ್ನ ಬೆಳೆಸಿದ್ದೀರಾ. ಈ ಹಣನ ನಾನು ತಗೊಂಡ್ರೆ ನಿಮ್ಮ ಋಣನ ನನ್ನಿಂದ ತೀರ್ಸಕ್ಕೆ ಸಾಧ್ಯವಾಗೋದಿಲ್ಲ. ಬೇಡ ಚಿಕ್ಕಮ್ಮ. ನೋಡು ಕಮಲ, ನಿನ್ನ ಒಳ್ಳೆ ಗುಣನಡತೆಯನ್ನು ನೋಡಿ ನನಗೆ ಯಾವಾಗ್ಲೂ ಒಂದೇ ಅನ್ಸೋದು, ನೀನ್ ಯಾಕೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂತ. ಕಣ್ಣೀರನ್ನು ಒರೆಸಿಕೊಂಡು ಅಲ್ಲಿಂದ ಹೋದ್ಲು. ಇದನ್ನೆಲ್ಲ ತುಂಬಾ ದೂರದಿಂದ ನೋಡ್ತಾ ಇದ್ದ ವಿಮಲ ಕಮಲನ ಬಳಿ ಬಂದು, ನೀವೀಗೆ ಮಾಡೋದು ನನಗೆ ಇಷ್ಟ ಆಗ್ತಾ ಇಲ್ಲ ಅಕ್ಕ. ವಿಮಲಾ, ನೀನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀಯಾ? ಪಕ್ಕದ ಮನೆ ಪದ್ಮ ಚಿಕ್ಕಮ್ಮ ಹಣ ಕೊಟ್ಟಾಗ ಯಾಕೆ ತಗೊಂಡಿಲ್ಲ? ಯಾವಾಗ್ಲೂ ಏನೋ ಸಹಾಯ ಮಾಡಿದ್ರು ಅಂತ ಹೀಗೆ ಮಾಡೋದು ನೀನ್ ಸರಿಯಾ? ವಿಮಲಾ, ನಮಗೆ ಸಹಾಯ ಮಾಡಿದವ್ರನ್ನ ಆ ರೀತಿ ಮಾತಾಡ್ಬಾರ್ದಮ್ಮ. ಆವತ್ತು ಮಾತ್ರ ಪದ್ಮ ಚಿಕ್ಕಮ್ಮ ಇಲ್ಲದಿದ್ದಿದ್ರೆ ನಾವು ಊಟಕ್ಕೋಸ್ಕರ ಕಷ್ಟಪಡ್ತಾ ಇದ್ದೋ. ಪ್ರತಿ ವಿಷಯಕ್ಕೆ ಹಣವನ್ನು ಲೆಕ್ಕ ಹಾಕೋದ್ನ ಬಿಟ್ಟು ಕಾಲೇಜಿಗೆ ಹೋಗಿ ಚೆನ್ನಾಗಿ ಓದು, ಎಕ್ಸಾಮ್ ಕೂಡ ಬರ್ತಾ ಇದೆ ಅಲ್ವಾ? ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ವಿಮಲಾ ತನ್ನೊಳಗೆ ತಾನೇ, ಈ ಅಕ್ಕ ಯಾವಾಗ್ಲೂ ಹೀಗೇನೆ, ಒಳ್ಳೆತನ ಒಳ್ಳೆ ಗುಣತೆ, ಸಹಾಯ ಮಾಡ್ಬೇಕು ಅಂತ ಹಣನ ಸಂಪಾದನೆ ಮಾಡೋದನ್ನ ಬಿಟ್ಬಿಡ್ತಾಳೆ, ನಾನೇ ಏನಾದ್ರೂ ಮಾಡ್ಬೇಕು. ಹೀಗಿರುವಾಗ ಆತ್ರೇಯಪುರಕ್ಕೆ ಬಟ್ಟೆ ವ್ಯಾಪಾರ ಮಾಡಲು ಬಂದಂತಹ ರಾಮುವಿನ ಗಾಡಿ ತಾಗಿ ಕೊಬ್ಬರಿ ಎಣ್ಣೆ ತೆಗೆದುಕೊಂಡು ಹೋಗುವ ಹುಡುಗಿ ಕೆಳಗೆ ಬಿದ್ಬಿಟ್ಲು. ಆಗ ಅವಳ ಕೈಯಲ್ಲಿದ್ದ ಕೊಬ್ಬರಿ ಎಣ್ಣೆ ನೆಲಕ್ಕೆ ಚೆಲ್ಲಿ ಹೋಯಿತು. ರಾಮು ತುಂಬಾ ಒಳ್ಳೆ ಮನುಷ್ಯ. ಕೆಳಗೆ ಬಿದ್ದಂತಹ ಆ ಹುಡುಗಿಯನ್ನು ಎತ್ತಿ, ಏನಮ್ಮ, ಗಾಯ ಏನಾದ್ರೂ ಆಯ್ತಾ? ಹಾಗೆ ಅಂತ ಕೈಕಾಲನ್ನು ನೋಡಿ, ಇಲ್ ನೋಡಮ್ಮ, ನಿನಗೆ ಗಾಯ ಏನೂ ಆಗಿಲ್ಲ ತಾನೆ? ನಿನ್ನ ಹೆಸರೇನು? ನೀನ್ ಯಾಕೆ ಗಾಯ ಆಗದಿದ್ರು ಹೀಗೆ ಅಳ್ತಾ ಇದ್ದೀಯಾ? ಆಗ ಆ ಹುಡುಗಿ ಅಳುವುದನ್ನು ನಿಲ್ಲಿಸದೆ ಹಾಗೆ ಹತ್ಕೊಂಡು, ನನ್ನ ಹೆಸರು ಅಂಜಲಿ. ನಮ್ಮಮ್ಮ ನನ್ನ ಕೊಬ್ಬರಿ ಎಣ್ಣೆ ತಗೊಂಬರ್ಲಿಕ್ಕೆ ದುಡ್ಡು ಕೊಟ್ಟು ಕಳ್ಸಿದ್ರು. ಇವಾಗ ನಿಮ್ಮಿಂದ ನನ್ನ ಕೊಬ್ಬರಿ ಎಣ್ಣೆ ಎಲ್ಲ ಕೆಳಗೆ ಚೆಲ್ಲಿ ಹೋಯ್ತು. ನಮ್ಮಮ್ಮ ನನ್ನ ಸರಿ ಹೊಡಿತಾರೆ. ಹೀಗೆ ಹೇಳಿ ಮತ್ತೆ ಅಳಲು ಆರಂಭಿಸಿದಾಗ, ಅಯ್ಯೋ, ಇದಕ್ಕೋಸ್ಕರ ನೀನು ಅಳ್ತಾ ಇದ್ದೀಯಾ ಅಂಜಲಿ? ನೀನು ಅಳ್ಬೇಡ. ಇಲ್ಲಿ ಕೊಬ್ಬರಿ ಎಣ್ಣೆ ಅಂಗಡಿ ಎಲ್ಲಿ ಇದೆ ಅಂತ ಹೇಳು, ನಿನ್ನ ಕೊಬ್ಬರಿ ಎಣ್ಣೆಯನ್ನು ನಾನೇ ತೆಗೆದುಕೊಡ್ತೀನಿ. ಆಗ ಕಮಲ ಬಿಕ್ಕಿ ಬಿಕ್ಕಿ ಅಳುತ್ತಾ, ಕೊಬ್ಬರಿ ಎಣ್ಣೆಯನ್ನು ಅಂಗಡಿಯಲ್ಲಿ ತೆಗೆದುಕೊಂಡ್ರೆ ಅಮ್ಮ ಬೈತಾರೆ, ನಮ್ಮ ಕಮಲಕ್ಕನ ಜೊತೆನೇ ತಗೋಬೇಕು ಹಾಗೆ ಹೇಳಿದ್ಲು. ಆಗ ರಾಮು ಕಮಲನ ಅಂಗಡಿಗೆ ಬಂದ. ಕಮಲನ ನೋಡಿ ಇಷ್ಟಪಟ್ಟ. ಹೀಗಿರುವಾಗ ರಾಮು ಆತ್ರೇಯಪುರಕ್ಕೆ ಪ್ರತಿದಿನ ವ್ಯಾಪಾರಕ್ಕಂತ ಬಂದು ಬಂದು ಕಮಲನ ಬಳಿ ಎಣ್ಣೆಯನ್ನು ತೆಗೆದುಕೊಂಡು ಇಬ್ಬರು ಪರಿಚಯವಾದರು. ಹೀಗಿರುವಾಗ ರಾಮು ಕಮಲನ್ ಜೊತೆ, ಕಮಲ, ನಾನ್ ನಿನ್ನ ಮೊದಲ ಸಲ ನೋಡಿದಾಗನೇ ಇಷ್ಟಪಟ್ಟೆ. ಹಾಗೆ ಹೇಳಿದ ತಕ್ಷಣ ಕಮಲ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ರಾಮು ಮೇಲೆ ಪ್ರೀತಿ ಇದ್ರೂ ಕೂಡ ಅದನ್ನು ಹೇಳದೆ, ನೋಡು ರಾಮು, ನನ್ನ ತಂಗಿ ವಿಮಲನ ಹಾಗೆ ಕಷ್ಟದಲ್ಲಿ ಬಿಟ್ಟು ನಿನ್ನನ್ನು ಮದುವೆ ಮಾಡ್ಕೊಂಡು ಬರ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಮೊದಲು ನನ್ನ ತಂಗಿಯ ಮದುವೆ ಆಗ್ಬೇಕು ಹಾಗೆ ಅಂತ ಹೇಳಿದ್ಲು. ಸಂಜೆ ಮನೆ ತಲುಪಿದಾಗ ರಾಮು ತನ್ನ ತಾಯಿ ಜೊತೆ ವಿಷಯ ಹೇಳಿದಾಗ ವಿಮಲಮ್ಮ ವಿಮಲನಿಗೆ ಸೋಮುವನ್ನು ಕೊಟ್ಟು ಮದುವೆ ಮಾಡೋಣ ಅಂತ ಐಡಿಯಾ ಕೊಟ್ರು. ಈ ವಿಷಯವನ್ನು ಕಮಲನಿಗೆ ಹೇಳಿದ ತಕ್ಷಣ ಸ್ವಲ್ಪ ದಿನಗಳ ನಂತರ ರಾಮು, ಕಮಲ, ವಿಮಲ ಮತ್ತು ಸೋಮುವಿಗೆ ಒಂದೇ ಮಂಟಪದಲ್ಲಿ ಮದುವೆಯಾಯಿತು. ಅತ್ತೆ ಮನೆಯಲ್ಲಿ ನಿರ್ಮಲಮ್ಮ ಕಮಲನ ನೋಡಿ ಯಾವಾಗ್ಲೂ ಹೊಗಳ್ತಾ ಇದ್ದದ್ದನ್ನು ನೋಡಿ ವಿಮಲನಿಗೆ ತುಂಬಾ ಹೊಟ್ಟೆ ಕಿಚ್ಚಾಯಿತು. ಇಂತಹ ಸಮಯದಲ್ಲಿ ಕಮಲನ ಕೊಬ್ಬರಿ ಎಣ್ಣೆ ಅಂಗಡಿ ಇಲ್ಲದ ಕಾರಣ ರಾಮಾಪುರದಲ್ಲಿ ಕೊಬ್ಬರಿ ಎಣ್ಣೆ ವ್ಯಾಪಾರ ಮಾಡುವ ಕೊಂಡಮ್ಮ ನಷ್ಟಪಟ್ರು. ಕಮಲನ ಮೇಲೆ ಸೇಡು ತೀರಿಸಿಕೊಳ್ಳಲು ವಿಮಲನ ಉಪಯೋಗಿಸಿಕೊಂಡ್ರು. ಒಂದು ದಿನ ವಿಮಲ ದೇವಸ್ಥಾನಕ್ಕೆ ಹೋದಾಗ ಅವಳನ್ನು ನೋಡಿ ಕೊಂಡಮ್ಮ, ನೋಡು ವಿಮಲ, ನನ್ನ ಹೆಸರು ಕೊಂಡಮ್ಮ, ನಾನು ನಿನ್ನ ಒಳ್ಳೆದಿಕ್ಕೋಸ್ಕರನೇ ಇಷ್ಟು ದೂರ ಬಂದಿದ್ದು ಹಾಗೆ ಹೇಳಿ ಪರಿಚಯ ಮಾಡಿಸ್ಕೊಂಡ್ರು. ನಿನಗೆ ನಿಮ್ಮ ಅತ್ತೆ ಮನೆಯಲ್ಲಿ ಒಳ್ಳೆ ಹೆಸರು ಬರ್ಬೇಕಾದ್ರೆ ಕಮಲ ಮಾಡಿದಂತಹ ಕೊಬ್ಬರಿ ಎಣ್ಣೆಗೆ ಕಲಬೆರಕೆ ಮಾಡಬೇಕು. ಆಗ ಊರಿನ ಜನರೆಲ್ಲ ಕಮಲನ್ ಜೊತೆ ಜಗಳ ಮಾಡ್ತಾರೆ. ಆವಾಗ ನಿಮ್ಮ ಅತ್ತೆಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಮನೆಯ ಜವಾಬ್ದಾರಿಯನ್ನು ನಿನಗೆ ಕೊಡ್ತಾರೆ. ಹೀಗೆ ಒಂದು ದ್ರವವನ್ನು ಕೊಟ್ಟು ಕಮಲ ತಯಾರಿಸುವಂತಹ ಕೊಬ್ಬರಿ ಎಣ್ಣೆಗೆ ಬೆರೆಸಬೇಕು ಅಂತ ಕೊಟ್ಲು. ಕೊಂಡಮ್ಮನ ಮಾತನ್ನು ನಂಬಿದ ವಿಮಲ ಮನೆ ಸೇರಿದಾಗ ರಹಸ್ಯವಾಗಿ ಕೊಂಡಮ್ಮ ಕೊಟ್ಟ ದ್ರವವನ್ನು ಅಕ್ಕ ಮಾಡಿದ ತೆಂಗಿನ ಎಣ್ಣೆಯಲ್ಲಿ ಬೆರೆಸಿದ್ಲು. ಮರುದಿನ ಎಂದಿನಂತೆ ಕಮಲ ಊರಿನ ಜನರಿಗೆ ತೆಂಗಿನ ಎಣ್ಣೆಯನ್ನು ಮಾರಿದ್ಲು. ಹೀಗೆ ಕೊಂಡಮ್ಮ ಹೇಳಿದ ರೀತಿ ಊರಿನ ಜನರ ಜುಟ್ಟಿಗೆ ಏನೂ ಆಗಲಿಲ್ಲ. ಅದನ್ನು ನೋಡಿ ವಿಮಲ ಕೊಂಡಮ್ಮನ ಬಳಿ, ನೋಡಿ ಕೊಂಡಮ್ಮ, ನೀವು ಹೇಳಿದ ರೀತಿ ನಾನ್ ಮಾಡ್ದೆ, ಆದ್ರೆ ಊರಿನಲ್ಲಿರುವ ಜನರಿಗೆ ಯಾವ ನಷ್ಟನೂ ಬಂದಿಲ್ಲ.
ಅದೇ ನನಗೂ ಗೊತ್ತಾಗ್ತಾ ಇಲ್ಲ ವಿಮಲಾ. ನಾನು ಕೊಟ್ಟಂತಹ ದ್ರವ ತುಂಬಾ ವಿಷಕರವಾದದ್ದು. ಆದ್ರೆ ಇದು ಯಾಕೆ ಸಾಧ್ಯವಾಗ್ಲಿಲ್ಲ ಅಂತ ಗೊತ್ತಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ಆ ಸ್ಥಳಕ್ಕೆ ಬಂದಂತಹ ರಾಮು, ಓಹೋ, ಇದೆಲ್ಲ ಮಾಡಿದ್ದು ನೀವೇನಾ? ಬಾವಾ, ನೀವೇನು ಇಲ್ಲಿ? ನೀನೇನು ಮಾತಾಡ್ಬೇಡ ವಿಮಲಾ. ನೀನು ಈ ಕೊಂಡಮ್ಮನ ಜೊತೆ ಸೇರಿ ನಿನ್ನ ಅಕ್ಕನಿಗೆ ದ್ರೋಹ ಮಾಡ್ಬೇಕು ಅಂತ ತೆಂಗಿನ ಎಣ್ಣೆಯಲ್ಲಿ ಕಲಬೆರಕೆ ಮಾಡಿದ್ದೀಯಾ? ನಿನ್ನ ನನಗೆ ನೋಡಕ್ಕೆ ಇಷ್ಟನೇ ಆಗ್ತಿಲ್ಲ. ನಾನ್ ಮಾತ್ರ ಅದನ್ನ ನೋಡದಿದ್ರೆ ಜನರಿಗೆ ಎಷ್ಟು ತೊಂದರೆ ಆಗ್ತಾ ಇತ್ತು ಗೊತ್ತಾ? ಬಾವಾ, ಅದು ಅದು ಬಾವಾ. ಹೀಗೆ ಸಿನುಗುತ್ತಾ ಇರುವ ವಿಮಲನಿಗೆ, ವಿಮಲಾ, ಈ ಕೊಂಡಮ್ಮ ಈ ಊರಿನಲ್ಲಿ ಕಲಬೆರಕೆ ತೆಂಗಿನ ಎಣ್ಣೆಯ ವ್ಯಾಪಾರ ಮಾಡ್ತಿದ್ದಾಳೆ. ಕಮಲನಿಂದ ಅವರ ವ್ಯಾಪಾರಕ್ಕೆ ತೊಂದರೆ ಆಯ್ತು ಅಂತ ಕಮಲನ ಎಲ್ಲರ ಮುಂದೆ ಅವಮಾನ ಮಾಡ್ಬೇಕು ಅಂತ ನಿನ್ನಿಂದ ಈ ಕೆಲಸ ಮಾಡಿದ್ದಾರೆ. ರಾಮುವಿನ ಮಾತು ಕೇಳಿ ವಿಮಲ ಕೊಂಡಮ್ಮನ ನಿಜ ರೂಪ ಗೊತ್ತಾಗಿ ಅವಳ ಮೇಲೆ ಕೋಪದಿಂದ ತನ್ನ ತಪ್ಪನ್ನು ತಿಳಿದುಕೊಂಡ ವಿಮಲ ಕೊಂಡಮ್ಮನಿಗೆ ಕೆನ್ನೆಗೆ ಬಾರಿಸಿ, ನಿನ್ನ ಮಾತು ಕೇಳಿ ಚಿಕ್ಕ ವಯಸ್ಸಿನಿಂದ ತಾಯಿಯ ಹಾಗೆ ನನ್ನ ನೋಡಿಕೊಂಡ ನನ್ನ ಅಕ್ಕನಿಗೆ ನಾನು ದ್ರೋಹ ಮಾಡಿದೆ. ಇನ್ನೊಂದ್ಸಲ ನನಗೆ ನೀನ್ ಸಿಕ್ಕಿದ್ರೆ ಕೊಂದಾಕ್ಬಿಡ್ತೀನಿ. ಹಾಗೆ ಹೇಳಿದಾಗ ಕೊಂಡಮ್ಮ ಭಯದಿಂದ ಅಲ್ಲಿಂದ ಹೊರಟೋದ್ಲು. ಅಕ್ಕನಿಗೆ ದ್ರೋಹ ಮಾಡಿದೆ ಅಂತ ತುಂಬಾ ದುಃಖ ಪಡ್ತಾ ಇದ್ದ ವಿಮಲನಿಗೆ, ವಿಮಲಾ, ನೀನು ನಿಮ್ಮ ಅಕ್ಕನಿಗೆ ಕೆಟ್ಟ ಹೆಸರು ಬರ್ಬೇಕು ಅಂತ ನೀನು ಮಾಡಿರುವ ಕೆಲಸ ತುಂಬಾ ತಪ್ಪು. ನಿಮ್ಮಕ್ಕ ಯಾವಾಗ್ಲೂ ನಿನಗೋಸ್ಕರ ಒಳ್ಳೇದೇ ಯೋಚನೆ ಮಾಡ್ತಾಳೆ ಅಂತ ನೀನ್ ಯಾಕೆ ತಿಳ್ಕೊಂಡಿಲ್ಲ? ನೀನು ಓದಿದ ಹುಡುಗಿ, ಮನೆಯ ಜವಾಬ್ದಾರಿಯನ್ನು ನಿನಗೆ ಕೊಡ್ಬೇಕು ಅಂತ ಕಮಲ ನಮ್ಮಮ್ಮನ್ ಜೊತೆ ಮಾತಾಡಿದ್ಲು. ಆದ್ರೆ ನೀನ್ ನೋಡಿದ್ರೆ. ಹೀಗೆ ರಾಮು ಹೇಳಿದಾಗ ವಿಮಲ ತನ್ನ ತಪ್ಪನ್ನು ಒಪ್ಪಿಕೊಂಡು, ಬಾವಾ, ನನ್ನನ್ನು ಕ್ಷಮಿಸಿ, ಇನ್ಮುಂದೆ ಹೀಗೆ ಮಾಡೋದಿಲ್ಲ, ನನ್ನ ತಪ್ಪನ್ನು ಒಪ್ಪಿಕೊಂಡಿದ್ದೀನಿ. ಇನ್ನೊಂದು ಸಲ ಹೀಗೆ ಮಾಡಿದ್ರೆ ನೀನೀಗ ಮಾಡಿದ ಕೆಲಸವನ್ನು ಮನೆಯವರಿಗೆ ಹೇಳಿ ಮನೆಯಿಂದ ಹೊರಗೆ ಹಾಕ್ತೀನಿ, ಹೀಗೆ ಎಚ್ಚರಿಕೆ ಕೊಟ್ಟ. ಹೀಗೆ ಅವಳ ತಪ್ಪನ್ನು ಒಪ್ಪಿಕೊಂಡ ವಿಮಲ ತನ್ನ ಗಂಡನ ಮನೆಯಲ್ಲಿ ಅಕ್ಕನ ಜೊತೆ ಸೇರಿ ಅಕ್ಕನಿಗೂ ಸಹಾಯ ಮಾಡುತ್ತಾ ಸಂತೋಷವಾಗಿ ಜೀವನ ಮಾಡಿದ್ಲು. ಬೇಸಿಗೆ ಕಾಲ ಬರ್ತಾ ಇದ್ದಂಗೆ ಚಂದ್ರಿಕಾ ಮಾಡುವ ಕಲರ್ಫುಲ್ ಕೋಲಾಗೆ ಬೇಡಿಕೆ ಜಾಸ್ತಿನೇ ಇತ್ತು. ಅದರಿಂದ ಅವಳಿಗೆ ಲಾಭ ಕೂಡ ಬರ್ತಾ ಇತ್ತು. ಹೀಗೆ ಒಂದು ದಿನ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಅಂತ ಮನೆಯಲ್ಲೇ ಇದ್ಲು ಚಂದ್ರಿಕಾ. ಆ ದಿನ ಸಂಜೆ ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಕೋಲಾ ಐಸ್ ಕಂಡಿಯನ್ನು ತಿಂತಾ ಇರುವಾಗ ಪಕ್ಕದ ಮನೆಯ ಪಾರ್ವತಿ ಮೋಹನ್ ಎನ್ನುವ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಅಲ್ಲಿಗೆ ಬಂದ್ರು. ಬನ್ನಿ ಪಾರ್ವತಿ ಚಿಕ್ಕಮ್ಮ, ಇಲ್ಲಿ ಕೂತ್ಕೊಳ್ಳಿ, ಕಲರ್ಫುಲ್ ಕೋಲಾ ತಿಂತೀರಾ? ಹಾಗೆ ಹೇಳಿದ ತಕ್ಷಣ ಪಾರ್ವತಿ ಮೋಹನ್ ಜಗಲಿ ಮೇಲೆ ಕೂತ್ಕೊಂಡ್ರು. ನನಗೆ ಬೇಡ ಚಂದ್ರಿಕಾ, ನೀನ್ ತಿನ್ನಮ್ಮ.
ಪಾರ್ವತಿ ಚಿಕ್ಕಮ್ಮ, ಈ ಮನುಷ್ಯನ ನಾನು ಯಾವಾಗ್ಲೂ ನೋಡ್ತೀನಿ. ನನ್ನ ಬಳಿ ಬಂದು ಕೋಲನ ಕುಡ್ಕೊಂಡೋಗ್ತಾರೆ. ಇವಾಗ ನಿಮ್ ಜೊತೆ ಯಾಕೆ ಬಂದಿದ್ದಾರೆ? ಚಂದ್ರಿಕಾ, ಎಲ್ಲನೂ ವಿವರವಾಗಿ ಹೇಳ್ತೀನಿ. ನೀನು ಮೊದಲು ಆ ಐಸ್ ಕಂಡಿನ ತಿನ್ನು. ಹಾಗೆ ಹೇಳಿದಾಗ ಚಂದ್ರಿಕಾ ಆ ಐಸ್ ಕ್ರೀಮ್ ಕೋಲನ ತಿಂತಾ ಇದ್ಲು. ಅದನ್ನು ನೋಡಿದ ಮೋಹನಿಗೆ ಬಾಯಲ್ಲಿ ನೀರ್ ಸುರಿತಾ ಇತ್ತು. ಚಂದ್ರಿಕಾ ಅದನ್ನು ನೋಡಿ ನಗುತ್ತಾ ಐಸ್ ಕ್ಯಾಂಡಿ ಕೋಲನ ತಿಂತಾ ಇದ್ಲು. ಚಿಕ್ಕಮ್ಮ, ಇವತ್ತು ಬೆಳಿಗ್ಗೆಯಿಂದನೇ ನೀವು ಕಂಡಿಲ್ಲ, ಎಲ್ಲಿಗೋಗಿದ್ರಿ? ತಿಮ್ಮೈಪಲ್ಲಿಯಲ್ಲಿ ನನ್ನ ತಂಗಿದ್ದಾಳೆ ಅಂತ ನಿನಗೆ ಗೊತ್ತು ತಾನೆ ಚಂದ್ರಿಕಾ? ಸುಶೀಲಾ ಚಿಕ್ಕಮ್ಮನ ಮನೆಗೆ ಹೋಗಿದ್ರಾ? ಚಿಕ್ಕಮ್ಮ ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾಳಮ್ಮ. ನನ್ ಬಗ್ಗೆ ಏನಾದ್ರೂ ಕೇಳಿದ್ರಾ ಚಿಕ್ಕಮ್ಮ? ಅವರು ನಿನ್ನ ಯಾವಾಗ್ಲೂ ಮರೆಯೋದಿಲ್ಲ ಚಂದ್ರಿಕಾ. ಅವರು ನನ್ನ ಮನೆಗೆ ಬಂದಾಗ ನೀನು ಅವ್ರನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀಯ, ಪದೇ ಪದೇ ಅದನ್ನೇ ಹೇಳ್ತಾ ಇರ್ತಾರೆ. ಚಂದ್ರಿಕಾ ಹೇಗೆ ಇದ್ದಾಳೆ ಅಂತ ಎಷ್ಟು ಸಲ ನನ್ನ ಜೊತೆ ಕೇಳ್ತಾನೆ ಇರ್ತಾರೆ ಗೊತ್ತಾ? ಅವರಿಗೆ ಅಂತ ನಾನು ಸ್ಪೆಷಲ್ ಆಗಿ ಏನು ಮಾಡಿಕೊಟ್ಟಿಲ್ಲ ಚಿಕ್ಕಮ್ಮ. ನನ್ನ ಮನೆಯಲ್ಲಿ ಏನಿದೆ, ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನೇ ಮಾಡಿಕೊಟ್ಟೆ. ನೀನು ಮಾಡಿಕೊಟ್ಟ ಅಡುಗೆ ಬಗ್ಗೆ ತುಂಬಾನೇ ಹೊಗಳ್ತಾ ಇದ್ರು. ಆ ಅಡುಗೆನ ತನ್ನ ಸ್ವಂತ ಮಾಡ್ಕೋಬೇಕು ಅಂತ ಈ ಮೋಹನ್ ಬಂದಿರೋದು. ಹೀಗೆ ಪಾರ್ವತಿ ಹೇಳಿದ ತಕ್ಷಣ ಅವಳಿಗೆ ಏನೂ ಅರ್ಥವಾಗದೆ ಸ್ವಲ್ಪ ನಗುಮುಖದಿಂದ ತನ್ನನ್ನು ನೋಡ್ತಾ ಇರುವ ಮೋಹನನ್ನು ನೋಡಿದ್ಲು. ಹಲೋ ಚಂದ್ರಿಕಾ, ನೀವು ನಮ್ಮ ಮನೆಯವರು ಹೇಳಿದ್ದಕ್ಕಿಂತ ತುಂಬಾನೇ ನೋಡ್ಲಿಕ್ಕೆ ಚೆನ್ನಾಗಿದ್ದೀರಾ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಳಿಗೆ ತುಂಬಾನೇ ಕೋಪ ಬಂತು. ಒಬ್ಬ ಗಂಡಸು ತನ್ನ ಬಳಿ ಬಂದು ಈ ರೀತಿ ಮಾತನಾಡುವುದು ಚಂದ್ರಿಕಳಿಗೆ ಇಷ್ಟವಾಗಲಿಲ್ಲ. ಅವಳು ತುಂಬಾ ಕೋಪದಿಂದ, ಏನ್ ಚಿಕ್ಕಮ್ಮ ಇದೆಲ್ಲ? ಕೋಪ ಮಾಡ್ಕೋಬೇಡ ಚಂದ್ರಿಕಾ, ಸ್ವಲ್ಪ ನಾನ್ ಮಾತಾಡೋದ್ನ ಕೇಳು. ಮೋಹನ್ ನಿನ್ನ ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಿದ್ದಾನೆ. ಹೌದು ರೀ, ನೀವಂದ್ರೆ ನನಗೆ ತುಂಬಾನೇ ಇಷ್ಟ. ಪ್ರತಿದಿನ ನಿಮ್ಮ ಕೈ ಅಡಿಗೆ ತಿನ್ಬೇಕು ಅಂತ ಆಸೆ ಆಗ್ತಿದೆ. ಹಣದ ಬಗ್ಗೆ ನೀವೇನು ಯೋಚನೆ ಮಾಡ್ಬೇಡಿ, ಮದ್ವೆ ಖರ್ಚೆಲ್ಲ ನಾನೇ ನೋಡ್ಕೋತೀನಿ. ಹಣ, ಆಭರಣ, ವಸ್ತ್ರ ಅಂತ ಯಾವುದ್ರ ಬಗ್ಗೆನೂ ನೀವು ಚಿಂತೆ ಮಾಡೋದ್ ಬೇಡ. ನೀವು ಬಂದು ಕೂತ್ಕೊಂಡು ನನ್ನ ಕೈಯಾರೆ ತಾಳಿ ಕಟ್ಟಿಸ್ಕೊಂಡ್ರೆ ಅಷ್ಟೇ ಸಾಕು ನನಗೆ. ಹಾಗೆ ಮೋಹನ್ ಹೇಳಿದ ತಕ್ಷಣ ಚಂದ್ರಿಕಳಿಗೆ ಏನು ಮಾತನಾಡಬೇಕು ಅಂತ ಗೊತ್ತಾಗದೆ ಅವನನ್ನೇ ನೋಡ್ಕೊಂಡು ಕೂತಿದ್ಲು. ಮೌನವಾಗಿ ಪಾರ್ವತಿನ ನೋಡಿದ್ಲು. ಒಪ್ಕೋ ಚಂದ್ರಿಕಾ, ನಿನಗಿರುವ ಒಬ್ಳೆ ತಂಗಿಯಾದ ಹರಿತನನ್ನು ಒಳ್ಳೆ ಕಡೆ ಮದ್ವೆ ಮಾಡಿ ಕಳ್ಸಿದೀಯಾ. ಅವಳು ಕೂಡ ಅವಳ ಗಂಡನ್ ಜೊತೆ ತುಂಬಾ ಚೆನ್ನಾಗಿ ಆರಾಮವಾಗಿ ಜೀವನ ಮಾಡ್ಕೊಂಡು ಇದ್ದಾಳೆ. ನೀನು ಇಲ್ಲಿ ಒಬ್ಳೆ ಕಲರ್ಫುಲ್ ಕೋಲಾನ ಮಾರ್ಕೊಂಡು ಇದ್ದೀಯಾ. ಹಾಗೆ ಅಲ್ಲ ಚಿಕ್ಕಮ್ಮ, ನನಗೆ ಇವಾಗ್ಲೇ ಮದ್ವೆ ಆಗ್ಲಿಕ್ಕೆ ಇಷ್ಟ ಇಲ್ಲ. ನನ್ನ ತಂಗಿಯ ಮದುವೆಗೆ ಮಾಡಿರುವ ಸಾಲಗಳು ಇನ್ನೂ ನಾನು ತೀರಿಸ್ಲಿಲ್ಲ ಚಿಕ್ಕಮ್ಮ.
ಚಂದ್ರಿಕಾ, ನಿನ್ನ ಸಾಲದ ಬಗ್ಗೆ, ನಿನ್ನ ಮನೆಯ ಕಷ್ಟದ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ನಾನಿದ್ದೀನಲ್ವಾ? ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕು ಅಂತ ಒಂದು ಮಾತು ಹೇಳು, ಅದೆಲ್ಲವನ್ನು ನಾನೇ ತೀರಿಸ್ತೀನಿ. ಹೌದು ಚಂದ್ರಿಕಾ, ನೀನು ಅಂದ್ರೆ ಮೋಹನಿಗೆ ತುಂಬಾನೇ ಇಷ್ಟ. ನನ್ನ ಇವಾಗ ಹಿಂಸೆ ಮಾಡಬೇಡಿ, ನನಗೆ ಮದುವೆ ಆಗ್ಬೇಕು ಅಂತ ಆಸೆ ಇಲ್ಲ. ಇನ್ನು ಎಷ್ಟು ದಿನ ಅಂತ ಚಂದ್ರಿಕಾ ಹೀಗೇನೆ ಇರ್ತೀಯಾ? ಇಷ್ಟು ದಿನ ನಿನ್ನ ತಂಗಿಗೋಸ್ಕರ ಕಣ್ಣೀರಾಕೊಂಡು ತುಂಬಾನೇ ಕಷ್ಟಪಟ್ಟು ಅವಳಿಗೆ ಮದುವೆ ಮಾಡಿ ಪಟ್ನಕ್ಕೆ ಕಳ್ಸ್ಕೊಟ್ಟೆ. ಮುಂದೆ ನಿನ್ನ ಜೀವನದ ಬಗ್ಗೆ ಕೂಡ ನೀನು ಯೋಚನೆ ಮಾಡ್ಬೇಕಲ್ವಾ? ಹೀಗೆ ಪಾರ್ವತಿ ಮಾತಾಡ್ತಾ ಇರುವಾಗ ಮೋಹನ್ ಮಧ್ಯದಲ್ಲಿ, ಅವರಿಗೆ ನಾವು ಯಾವ ರೀತಿ ತೊಂದರೆ ಕೊಡೋದ್ ಬೇಡ ಅತ್ತೆ, ಸ್ವಲ್ಪ ದಿನ ಹಾಗೇನೆ ಬಿಡೋಣ, ಅವರ ಮನ್ಸು ಬದಲಾಗುತ್ತೆ, ಆ ನಂತರ ಬಂದು ಇದ್ರ ಬಗ್ಗೆ ಮಾತಾಡೋಣ. ಮುಂದೆ ಪಾರ್ವತಿ ಕೂಡ ಏನೂ ಮಾತನಾಡಲಿಲ್ಲ. ಪಾರ್ವತಿ, ಚಂದ್ರಿಕಾ ಹಾಗೇನೆ ಮೋಹನ್ ಮೂವರು ಎದ್ದು ನಿಂತ್ಕೊಂಡ್ರು. ಚಂದ್ರಿಕಾ, ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ, ನೀನು ಮಾಡುವಂತಹ ಅಡಿಗೆಗೋಸ್ಕರ ನಾನು ಯಾವಾಗ್ಲೂ ಕಾಯ್ತಾ ಇರ್ತೀನಿ. ನೀನು ಯಾವಾಗಿದ್ರೂ ಇದ್ರ ಬಗ್ಗೆ ಯೋಚನೆ ಇಟ್ಕೋ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ ಮೋಹನ್. ಈ ಹುಡುಗ ಏನ್ ಚಿಕ್ಕಮ್ಮ ಹೀಗೆ ಇದ್ದಾನೆ? ಈ ಹುಡುಗನ ಮದ್ವೆ ಮಾಡ್ಕೊಮ್ಮ, ಇವನು ಬಂದ್ರೆ ನಿನ್ನ ಜೀವನ ಸಾರ್ಥಕವಾಗುತ್ತೆ. ಚಿಕ್ಕಮ್ಮ, ನನ್ನ ತಾಯಿಯ ಸ್ಥಾನದಲ್ಲಿ ಇದ್ದು ಮಗಳನ್ನ ಮದ್ವೆ ಮಾಡ್ಬೇಕು ಅಂತ ನೀವು ಒದ್ದಾಡೋದು ನನಗೆ ಗೊತ್ತಾಗ್ತಾ ಇದೆ. ನಾನು ನಾಳೆ ಪಟ್ಟಣಕ್ಕೆ ಹೋಗಿ ನನ್ನ ತಂಗಿಯನ್ನು ನೋಡಿ ಅವಳ ಜೊತೆ ಇದ್ರ ಬಗ್ಗೆ ಮಾತನಾಡಿ ಬರ್ತೀನಿ. ಈ ವಿಷಯ ಹರಿತನಿಗೆ ಗೊತ್ತಾದ್ರೆ ಎಷ್ಟು ಸಂತೋಷ ಪಡ್ತಾಳೆ ಗೊತ್ತಾ? ಯಾವಾಗ್ಲೂ ನನ್ಗೆ ಫೋನ್ ಮಾಡಿ, ಚಿಕ್ಕಮ್ಮ ಅಕ್ಕನಿಗೆ ಒಂದು ಒಳ್ಳೆ ಸಂಬಂಧ ಹುಡುಕಿಕೊಡಿ, ನನಗೆ ಮದುವೆಯಾಯಿತು, ಅಕ್ಕನಿಗೆ ತಾಯಿ ಸ್ಥಾನದಲ್ಲಿ ಇದ್ದು ನಾನ್ ಕನ್ಯಾದಾನ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಆ ಮಾತನ್ನು ಕೇಳಿ ಚಂದ್ರಿಕಾ ಕಣ್ಣಲ್ಲಿ ನೀರು ಬಂತು. ಅವಳು ನನಗೆ ತಂಗಿ ಅಲ್ಲ, ಅವಳು ನನ್ನಮ್ಮ. ನಾಳೆ ನನ್ನಮ್ಮನತ್ರ ಹೋಗಿ ಮೋಹನ್ ಬಗ್ಗೆ ಮಾತನಾಡಿ ಅವಳ ಅಭಿಪ್ರಾಯವನ್ನು ಕೂಡ ಕೇಳ್ಕೊಂಬರ್ತೀನಿ. ಸರಿ ಚಂದ್ರಿಕಾ, ಭದ್ರವಾಗಿ ಹೋಗಿ ಬಾ. ಹಾಗೆ ಹೇಳಿ ಪಾರ್ವತಿ ಅಲ್ಲಿಂದ ಹೊರಟೋದ್ಲು. ಆ ದಿನ ರಾತ್ರಿ ಚಂದ್ರಿಕಾ ತನ್ನ ತಂಗಿಯಾದ ಹರಿತನ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆನೆ ಚಂದ್ರಿಕಾ ತನ್ನ ತಂಗಿಯ ಊರಿಗೆ ಬಂದ್ಲು. ಅವಳ ಮನೆಗೆ ಬಂದು ಕಾಲಿಂಗ್ ಬೆಲ್ನ ಒತ್ತಿದ್ಲು. ಆಗ ಅವಳ ಗಂಡನಾದ ಮಧು ಒಬ್ನೇ ಬಂದು ಬಾಗಿಲನ್ನು ತೆಗೆದ. ಹರಿತ ಎಲ್ಲಿ? ಅವನು ಕೇಳಿದ ಪ್ರಶ್ನೆಯಿಂದ ತುಂಬಾ ಗೊಂದಲದಿಂದ ಅವನನ್ನು ನೋಡಿದ್ಲು ಚಂದ್ರಿಕಾ. ಚಂದ್ರಿಕನವರೇ, ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ಹರಿತ ಎಲ್ಲಿ? ನೀವು ಒಬ್ರೇ ಬಂದಿದ್ದೀರಲ್ಲ? ಹಾಗೆ ಕೇಳುತ್ತಾ ಮನೆಯಿಂದ ಹೊರಗೆ ಬಂದು ಹೊರಗೆ ನೋಡ್ದ. ಹರಿತ ಎಲ್ಲಿಯೂ ಕಾಣ್ತಾ ಇರ್ಲಿಲ್ಲ. ಅವಳು ಗೊಂದಲದಿಂದ, ಮಧು ಅವರೇ, ಹರಿತ ಯಾಕೆ ನನ್ ಜೊತೆ ಬರ್ತಾಳೆ? ಅವಳು ಇಲ್ಲೇ ತಾನೇ ಇದ್ಲು? ಅಯ್ಯೋ ಚಂದ್ರಿಕನವ್ರೆ, ಹಾಗಾದ್ರೆ ಹರಿತ ನಿಮ್ಗೆ ಕಾಲ್ ಮಾಡಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ ಅಂತ ನನಗೆ ಇವಾಗ್ಲೇ ಅರ್ಥ ಆಯ್ತು. ಹಾಗಾದ್ರೆ ಹರಿತ ಎಲ್ಲಿ ಹೋದ್ಲು? ಹೀಗೆ ಮಧು ಕೇಳಿದ ತಕ್ಷಣ ಚಂದ್ರಿಕಳಿಗೆ ಭಯ ಇನ್ನಷ್ಟು ಜಾಸ್ತಿ ಆಯಿತು. ಮಧು ಅವರೇ, ನನ್ನ ತಂಗಿಗೂ ನಿಮ್ಮ ಮಧ್ಯ ಏನಾದ್ರೂ ನಡೀತಾ ಅಂತ ವಿವರವಾಗಿ ಹೇಳಿ.
ಅದ್ರ ಬಗ್ಗೆ ನಾನು ಹೇಳಿದ್ರೆ ಸರಿಯಾಗಲ್ಲ ಚಂದ್ರಿಕನವರೇ. ಹರಿತಾನೆ ಹೇಳ್ತಾಳೆ, ಇರಿ ಅವಳಿಗೆ ಕಾಲ್ ಮಾಡ್ತೀನಿ. ಹಾಸ್ಟೆಲಲ್ಲಿ ತನ್ನ ಬೆಡ್ ಮೇಲೆ ಕೂತ್ಕೊಂಡು ಹರಿತಾ ಫೋನ್ ಮಾತಾಡ್ತಿದ್ಲು. ನೀವು ಕೇಳಿದ ಹಣ ಇನ್ನೂ ಕೂಡ ರೆಡಿ ಆಗಿಲ್ಲ, ಅದು ರೆಡಿ ಆದ್ಮೇಲೆ ನಾನೇ ಕಾಲ್ ಮಾಡ್ತೀನಿ. ನಿನ್ನಕ್ಕ ಚಂದ್ರಿಕಾ ಬಂದಿದ್ದಾರೆ, ಮಾತಾಡು. ಹಾಗೆ ಹೇಳಿ ಫೋನನ್ನು ಚಂದ್ರಿಕಳಿಗೆ ಕೊಟ್ಟ. ಚಂದ್ರಿಕಾ ಮಾತಾಡಿದ್ಲು. ಹರಿತಾ, ಏನೇ ಇದೆಲ್ಲ? ಅಕ್ಕ, ಅಲ್ಲಿಂದ ಆಟೋ ಸ್ಟ್ಯಾಂಡಿಗೆ ಬಾ, ನಾನು ಕೂಡ ಬರ್ತೀನಿ. ಉಳಿದ ವಿಷಯವನ್ನು ಹಾಸ್ಟೆಲಲ್ಲಿ ಮಾತಾಡೋಣ. ಹಾಸ್ಟೆಲಿಗೂ ಬೇಡ, ಎಲ್ಲಿಗೂ ಬೇಡ, ಮೊದಲು ನೀನ್ ಇಲ್ಲಿಗೆ ಬಾ, ಮೂರ್ ಜನ ಸೇರಿ ಮಾತಾಡೋಣ. ಹಾಗೆ ಹೇಳಿ ಫೋನ್ನ ಕಟ್ ಮಾಡಿದ್ಲು. ಆನಂತರ ಹರಿತಾ, ಚಂದ್ರಿಕಾ, ಮಧು ಮೂರು ಜನ ಸೋಫಾ ಮೇಲೆ ಕೂತಿದ್ರು. ಏನಾಯ್ತಮ್ಮ, ನೀನು ಮಧುನ ಬಿಟ್ಬಿಟ್ಟು ಈ ಮನೆನೂ ಬಿಟ್ಬಿಟ್ಟು ಜಗಳವಾಡ್ಕೊಂಡು ಹಾಸ್ಟೆಲಲ್ಲಿ ಹೋಗಿ ಕೂತಿದೀಯಾ? ಏನಾಯ್ತು ಅಂತ ಹೇಳಮ್ಮ. ಜಗಳ ಅಂತ ಏನೂ ಇಲ್ಲ ಚಂದ್ರಿಕನವರೇ, ನಾನು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ನನಗೆ ಒಂದು 5 ಲಕ್ಷ ರೂಪಾಯಿ ಬೇಕಾಗಿತ್ತು. ನಿಮ್ ಜೊತೆ ಕೇಳ್ಕೊಂಡ್ ಬರ್ಲಿಕ್ಕೆ ಹೇಳಿದಿಕ್ಕೆ ಹರಿತ ಹೀಗೆ ಮಾಡಿದ್ಲು. ಹೀಗೆ ಮಧು ಹೇಳಿದಾಗ ಹರಿತ ಅಳುತ್ತಾ, ನನ್ನ ಅಕ್ಕನ ಜೊತೆ ಅಷ್ಟೊಂದು ಹಣ ಇಲ್ಲ ಅಂತ ಹೇಳಿದ್ದಕ್ಕೆ ನನ್ನ ಒಡೆದು ನನಗೆ ತುಂಬಾ ಟಾರ್ಚರ್ ಕೊಟ್ರಕ್ಕ. ನೀರು ಕೊಡದೆ ಊಟನೂ ಕೊಡದೆ ತುಂಬಾನೇ ಟಾರ್ಚರ್ ಕೊಟ್ರು. ಹಾಗೆ ಹೇಳಿ ಅಳ್ತಾ ಇದ್ಲು. ಅದನ್ನು ಕೇಳಿದಾಗ ಚಂದ್ರಿಕಳಿಗೆ ತುಂಬಾನೇ ಕೋಪ ಬಂತು. ಮಧುವಿನ ಕೆನ್ನೆಗೆ ಜೋರಾಗಿ ಬಾರ್ಸಿದ್ಲು. ಮಧು ಕೋಪದಿಂದ, ನನ್ನ ಹೊಡಿತೀಯ ನಿನ್ನ? ನನ್ನ ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ಇವಾಗ್ಲೇ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡ್ತೀನಿ, ಆಮೇಲೆ ಅವ್ರು ನೋಡ್ಕೋತಾರೆ. ಹಾಗೆ ಹೇಳಿದ ತಕ್ಷಣ ಮಧು ಸುಮ್ಮನಾದ. ನನ್ನ ತಂಗಿಯ ಜೀವನ ಚೆನ್ನಾಗಿರ್ಬೇಕು ಅಂತ ನೀನು ಕೇಳಿದ ಹಣವನ್ನು ನಾನು ಹೇಗಾದ್ರೂ ಸಿದ್ಧಪಡಿಸಿ ಕೊಡ್ತೀನಿ. ಅದುವರೆಗೂ ನನ್ನ ತಂಗಿ ಮಹಾರಾಣಿ ರೀತಿ ಇರಬೇಕು. ಹಾಗೆ ಹೇಳಿ ಚಂದ್ರಿಕಾ ಮತ್ತೆ ಊರಿಗೆ ಹೋದ್ಲು. ಮದುವೆಯ ವಿಚಾರದ ಬಗ್ಗೆ ತನ್ನ ತಂಗಿಯ ಜೊತೆ ಹೇಳ್ಬೇಕು ಅಂತ ಆಸೆಯಿಂದ ಬಂದ ಚಂದ್ರಿಕಳಿಗೆ ನಿರಾಶೆಯಾಯಿತು. ಆ ದಿನ ಸಂಜೆ ಚಂದ್ರಿಕಾ ಕಲರ್ಫುಲ್ ಕೋಲವನ್ನು ಮಾಡ್ತಾ ಇರುವಾಗ ಮೋಹನ್ ಅಲ್ಲಿಗೆ ಬಂದ. ಬನ್ನಿ ಮೋಹನ್ ಅವರೇ, ನಾನೇ ನಿಮಗೆ ಪಾರ್ವತಿ ಚಿಕ್ಕಮ್ಮನ ಜೊತೆ ವಿಷಯವನ್ನು ಹೇಳಿ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ. ಹೇಳು ಚಂದ್ರಿಕಾ. ನಮ್ಮ ಮದುವೆ ನಡೆಯೋದಿಲ್ಲ ಮೋಹನ್, ನನ್ನ ತಂಗಿಯ ಜೀವನಕ್ಕೆ ಕಷ್ಟ ಬಂದಿದೆ. ಸಮಸ್ಯೆ ಏನು ಅಂತ ಹೇಳು ಚಂದ್ರಿಕಾ, ನಾನದನ್ನ ಸಾಲ್ವ್ ಮಾಡ್ತೀನಿ. ಇಲ್ಲ ರೀ, ನನ್ನ ಜೀವನ ಪೂರ್ತಿ ನಾನು ಹೀಗೇನೆ ಕಲರ್ಫುಲ್ ಕೋಲನ ಮಾರ್ತಾ ಇರಬೇಕು ಅಂತ ಆ ದೇವರು ನನ್ನ ಹಣೆ ಬರಹದಲ್ಲಿ ಬರೆದಿದ್ದಾನೆ. ನನ್ನ ಜೀವನ ಇದೆ, ನಾನು, ನನ್ನ ತಂಗಿ, ನನ್ನ ಕಲರ್ಫುಲ್ ಕೋಲ ಬಿಸ್ನೆಸ್. ದಯವಿಟ್ಟು ನನಗೆ ತೊಂದರೆ ಕೊಡಬೇಡಿ. ನೀವು ಕೂಡ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆಯಾಗಿ. ಹೀಗೆ ಅಂದಿನಿಂದ ಚಂದ್ರಿಕಾ ಹಗಲು ರಾತ್ರಿ ಅಂತ ನೋಡದೆ ಕಲರ್ಫುಲ್ ಕೋಲವನ್ನು ಮಾರ್ಕೊಂಡು ಹಣವನ್ನು ಸಂಪಾದನೆ ಮಾಡ್ತಾ ಇದ್ಲು. ಸ್ವಲ್ಪ ದಿನದಲ್ಲೇ ತನ್ನ ತಂಗಿಯ ಜೀವನವನ್ನು ಸರಿಪಡಿಸಿದ್ಲು. ಸ್ವಲ್ಪ ದಿನಗಳ ಬಳಿಕ ಮೋಹನ್ ಚಂದ್ರಿಕಾ ಬಳಿ ಬಂದ. ಆಗ ಚಂದ್ರಿಕಾ ಇನ್ನೂ ತನಗೋಸ್ಕರ ಮೋಹನ್ ಕಾಯ್ತಾ ಇದ್ದಾನೆ ಅಂತ ಗೊತ್ತಾಗಿ ಮೋಹನನ್ನು ಮದುವೆಯಾಗಿ ಸಂತೋಷವಾಗಿ ಜೀವನವನ್ನು ನಡೆಸ್ತಾ ಇದ್ಲು.